ನನ್ನ ಎಡಗಡೆನೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟು, ನನ್ನ ಬಲಗಡೆ ಅಪ್ಕಮಿಂಗ್ ನೆಲಮಂಗ್ಲ ಏರ್ಪೋರ್ಟು. ಮೇಲ್ಗಡೆ ನೋಡಿ ಫ್ಲೈಟ್ ಹೋಗ್ತಾ ಇದೆ. ಇದೇ ಮಧ್ಯದಲ್ಲಿ ನಮ್ಮ layout. Bangalore Tumakuru Nelamangala N H four highway ಹತ್ರದಲ್ಲೇ ಇದೆ. ಇದೇ ಊರಿಗೆ ಎವ್ರಿ ಹಾಫ್ ಅನ್ ಅವರ್ಗೆ ಬಿ ಎಂ ಟಿ ಸಿ ಆಗಿರ್ಬೋದು, K S R T C bus available ಇದೆ. ಇಂಡಿವಿಜುವಲ್ ಸೈಟ್ಗಳಿಗೂ ಕೂಡ ಈ ಖಾತಾ ಸಿಗುತ್ತೆ. ನಮ್ಮಲ್ಲಿ ಬ್ಯಾಂಕ್ ಲೋನ್ ಹಾಗೂ ಇ ಎಂ ಐ ಫೆಸಿಲಿಟೀಸ್ ಕೂಡ ಇದೆ. ಇದೇ three thirty feet I M R Devanahalli airport road, ಇಲ್ಲಿಂದ ಫೈವ್ ಹಂಡ್ರೆಡ್ ಮೀಟರ್ ನಮ್ಮ ಲೇಔಟ್. ಎಲ್ಲರಿಗೂ ನಮಸ್ಕಾರ, ಅದಿತಿ ಪ್ರಾಪರ್ಟೀಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನೆಲಮಂಗ್ಲ ಹತ್ರ ಇರೋ ರೈಲ್ವೆ ಗೊಲ್ಲಳ್ಳಿ ಸಮೀಪದ ಒಂದು ಸುಂದರವಾದ ಲೇಔಟಿಗೆ ಬಂದಿದ್ದೀನಿ. ಈ ಒಂದು ಲೇಔಟಿನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇವತ್ತು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. ನಮ್ಮ ಲೇಔಟಲ್ಲಿ ಟೋಟಲ್ ಆಗಿ ಟ್ವೆಂಟಿ ನೈನ್ ಸೈಟ್ಗಳು ಅವೈಲೇಬಲ್ ಇದೆ. Twenty thirty, twenty forty, thirty forty ಸೈಟ್ಗಳು available ಇದೆ. ಇನ್ನು ಫೇಸಸ್ ಅಂತ ನೋಡೋದಾದ್ರೆ ನಾರ್ತು ಈಸ್ಟು ಎಲ್ಲ ಫೇಸಸ್ಸಲ್ಲೂ ಕೂಡ ಸೈಟ್ಗಳು ಅವೈಲೇಬಲ್ ಇದೆ. ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ Bangalore Tumakuru Nelamangala N H four highway ಹತ್ರದಲ್ಲೇ ಇದೆ. ನೈಸ್ ರೋಡ್ ಹತ್ರದಲ್ಲಿರೋದ್ರಿಂದ ಮೈಸೂರು ರೋಡ್, ಹೊಸೂರು ರೋಡ್ ಕನೆಕ್ಟಿವಿಟಿ ತುಂಬಾನೇ ಚೆನ್ನಾಗಿದೆ. ಇನ್ನು ನಮ್ಮ ಲೇಔಟಿನ ಅಮ್ಯುನಿಟೀಸ್ ಅಂತ ನೋಡೋದಾದ್ರೆ ನಮ್ಮ ಲೇಔಟಲ್ಲಿ ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಆಗಿ ನಾವು ಸ್ಯಾನಿಟರಿ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಕೂಡ ಇದೆ. Twenty four bar seven water supply, electric connection ಕೂಡ ಇದೆ. ಇದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಲೇಔಟಲ್ಲಿ ಬೋರ್ವೆಲ್ ಕನೆಕ್ಷನ್ ಇರೋದ್ರಿಂದ ಯಾವುದೇ ರೀತಿ ನೀರಿಗೆ ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಅಂತ ನೋಡೋದಾದ್ರೆ ಇದೇ ಊರಿಗೆ ಎವ್ರಿ ಹಾಫ್ ಅನ್ ಅವರ್ಗೆ ಬಿ ಎಂ ಟಿ ಸಿ ಆಗಿರ್ಬೋದು, K S R T C bus available ಇದೆ. ಇನ್ನು ಇಲ್ಲೇ ಹತ್ರದಲ್ಲಿ ರೈಲ್ವೆ ಗೊಲ್ಲಳ್ಳಿ ರೈಲ್ವೆ ಸ್ಟೇಷನ್ ಕೂಡ ಇದೆ. ಬೆಂಗಳೂರಿಂದ ಮಾಧವರಿಗೆ ಈಗ ಆಲ್ರೆಡಿ ಮೆಟ್ರೋ ರನ್ನಿಂಗಲ್ಲಿದೆ. ಮಾಧವರಿಂದ ನೆಲಮಂಗ್ಲಾಗೆ ಮೆಟ್ರೋ ಟ್ರೈನ್ ಸ್ಯಾಂಕ್ಷನ್ ಕೂಡ ಆಗಿದೆ. ಇನ್ನು ಇತಿಹಾಸ ಪ್ರಸಿದ್ಧ ಚಿಕ್ಕಮಧುರೆ ಷಣ್ಮಾತ್ಮ ದೇವಸ್ಥಾನ ಕೂಡ ಹತ್ರದಲ್ಲೇ ಇದೆ. ಇನ್ನು ಡಾಕ್ಯುಮೆಂಟೇಶನ್ ಅಂತ ನೋಡೋದಾದ್ರೆ residential D C conversion site ಆಗಿರೋದ್ರಿಂದ ಇಂಡಿವಿಜುವಲ್ ಸೈಟ್ಗಳಿಗೂ ಕೂಡ ಈ ಖಾತಾ ಸಿಗುತ್ತೆ. ಇನ್ನು ನಮ್ಮ ಸುತ್ತಮುತ್ತಲಿನ ಡೆವಲಪ್ಮೆಂಟ್ಸ್ ಅಂತ ನೋಡೋದಾದ್ರೆ Kristu Jayanti international school, Harsha international school, Shri Mata international school, doctor Shivakumar Swamiji engineering college, B G S P U college, ಇದೆಲ್ಲವೂ ಎಜುಕೇಷನ್ ಪರ್ಪಸ್ಗೆ ಆಗಿರುವಂತಹ ಡೆವಲಪ್ಮೆಂಟ್ಸ್ಗಳು. ನಮ್ಮಲ್ಲಿ ಬ್ಯಾಂಕ್ ಲೋನ್ ಹಾಗೂ ಇ ಎಂ ಐ ಫೆಸಿಲಿಟೀಸ್ ಕೂಡ ಇದೆ. ರೆಸಿಡೆನ್ಷಿಯಲ್ ಡಿ ಸಿ ಕನ್ವರ್ಷನ್ ಆಗಿರೋದ್ರಿಂದ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಎಲ್ಲ ಬ್ಯಾಂಕ್ಗಳಲ್ಲೂ ಲೋನ್ಗಳು ಸಿಗುತ್ತೆ. ಇನ್ನು ಪ್ರೈಸಸ್ ವಿಚಾರಕ್ಕೆ ಅಂತ ಬರೋದಾದ್ರೆ ಪ್ರತಿಯೊಬ್ಬರು ಜನಸಾಮಾನ್ಯರು ಕೂಡ ಸೈಟ್ಗಳನ್ನ ತಗೊಳ್ಳಿ ಅನ್ನೋ ಉದ್ದೇಶದಿಂದ ಏಳೂವರೆ ಲಕ್ಷಕ್ಕೆ ನಾವು ಸೈಟ್ಗಳನ್ನ ಮಾರಾಟ ಮಾಡ್ತಾ ಇದ್ದೀವಿ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷದೊಳಗಡೆ ನೀವೇನಾದ್ರೂ ನಮ್ಮ ಲೇಔಟಲ್ಲಿ ಸೈಟ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಮೆಲ್ರಿಗೂ ಸುವರ್ಣ ಅವಕಾಶ ಇದೆ. ಅದೇನಪ್ಪಾ ಅಂತ ಅಂದ್ರೆ ಅದಿತಿ ಪ್ರಾಪರ್ಟೀಸ್ ಕಡೆಯಿಂದ ಮೂರು ಗ್ರಾಮ್ ಚಿನ್ನನ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇನ್ನು ಬುಕ್ಕಿಂಗ್ ಪ್ರೋಸೆಸ್ ಅಂತ ಹೇಳೋದಾದ್ರೆ ಸಮ್ ಆಫ್ ಅಮೌಂಟ್ನ ನೀವು ಕೊಟ್ಟು ಸ್ಪಾಟಲ್ಲೇ ಬುಕ್ ಮಾಡ್ಕೊಂಡ್ರೆ ನಾವು ಸೆಟ್ ಆಫ್ ಡಾಕ್ಯುಮೆಂಟ್ನ ನಿಮಗೆ ಕೊಡ್ತೀವಿ. ನೀವು ನಿಮ್ಮ ಲಾಯರ್ಗಳ ಹತ್ರ ಅದನ್ನು ವೆರಿಫಿಕೇಷನ್ ಮಾಡಿಸ್ಕೊಂಡು ಮುಂದೆ ನೀವು ಅಗ್ರಿಮೆಂಟ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬಹುದು.
ಮೇಡಮ್, ಯೂಶಲಿ ಎಲ್ಲರೂ ಕೂಡ ಲೇಔಟ್ ಮಾಡ್ತಾರೆ. ಸೊ ಜನ ಬಂದು ನಿಮ್ಮ ಒಂದು ಲೇಔಟ್ನಲ್ಲಿ ಏನಕ್ಕೆ ಪ್ರಾಪರ್ಟೀಸ್ನ ತೊಗೊಬೇಕು?
ಸರ್, ಇದು ಅದಿತಿ ಪ್ರಾಪರ್ಟೀಸ್ ಅಂತ ಸುಮಾರು ಐದು ವರ್ಷಗಳಿಂದ ಲೇಔಟ್ಗಳನ್ನ ಮಾಡ್ಕೊತಾ ಬಂದಿದ್ದೀವಿ. ಈಗ ಆಲ್ರೆಡಿ ನಾವು ಹತ್ತು ಪ್ರಾಜೆಕ್ಟ್ನ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಇದು ಹನ್ನೊಂದನೇ ಪ್ರಾಜೆಕ್ಟು. ಇನ್ನು ಜನರ ಸಾಮಾನ್ಯರ ಹತ್ರ ನಾವು ಒಂದು ಟ್ರಸ್ಟ್ನ ಬಿಲ್ಡ್ ಕೂಡ ಮಾಡಿದ್ದೀವಿ. ಇನ್ನು ಡಾಕ್ಯುಮೆಂಟೇಷನ್ ಅಂತ ಬಂದರೆ ಯಾವುದೇ ರೀತಿ ನಾವು ಕಾಂಪ್ರಮೈಸ್ ಆಗಲ್ಲ. ಇನ್ನು ನಮ್ಮ ಲೇಔಟಿಗೆ ನೀವು ವಿಸಿಟ್ ಮಾಡಬೇಕು ಅಂದರೆ ಫ್ರೀ ಕ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ. ಫ್ಯಾಮಿಲಿ ಜೊತೆ ಬಂದು ನಮ್ಮ ಲೇಔಟಿಗೆ ನೀವು ವಿಸಿಟ್ ಕೂಡ ಮಾಡಬಹುದು. ಇನ್ನು ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿನೂ ಕೂಡ ಪಡ್ಕೊಳ್ಬಹುದು. ಇನ್ನು ನೀವು ನಮ್ಮನ್ನು ನೇರವಾಗಿ ಭೇಟಿಯನ್ನು ಮಾಡಬೇಕು ಅಂತ ಅಂದರೆ Nagarbhavi B D A complex ಹತ್ರ ನಮ್ಮ ಆಫೀಸ್ ಇದೆ. ಅಲ್ಲಿಗೂ ಬಂದು ನೀವು ನಮ್ಮನ್ನು ಭೇಟಿ ಮಾಡ್ಬೋದು.